ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬೆಳಗಿನೇ ಬೇಗ ಎದ್ದು ಮನೆಯೆಲ್ಲ ಕೆಲಸ ಮಾಡಿ, ಹಾಗೆ ದೇವ್ರಿಗೆ ದೀಪ ಇಟ್ಟು ನಾವಿವತ್ತು ರಾಗಿಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಂದರೆ ನಾನು ಗೂಗಲಲ್ಲಿ ಸರ್ಚಲ್ಲಿ ನೋಡಿದ್ದು, ಹಾಗಾಗಿ ತುಂಬ ಇವತ್ತು ಹೊಸ ವರ್ಷ ಆದ ಕಾರಣ ತುಂಬ ರಶ್ ಇತ್ತು. ರಶ್ ಆದರೂ ನಮಗೆ ಹನ್ನೊಂದುವರೆಗೆ ಹೋಗಿ ತಲುಪಿದ್ವಿ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ದರ್ಶನ ಮುಗೀತು. ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಸೊ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದಿರೋದು ಜಯನಗರ ನೈನ್ತ್ ಬ್ಲಾಕಲ್ಲಿ. ಈ ದೇವಸ್ಥಾನಕ್ಕೆ ಹೆಸರು ಬರಲಿಕ್ಕೆ ಕಾರಣ ಒಂದು ದಂತಕಥೆ ಇದೆ. ಈ ದೇವಸ್ಥಾನದ ಸುತ್ತಮುತ್ತ ರಾಗಿ ಬೆಳೀತಿದ್ರಂತೆ. ರಾಗಿ ಬೆಳೆಯೋ ಪ್ಲೇಸಿಗೆ ಹಾಗೆ ಹಿಂದಿನ ಕಾಲದಲ್ಲಿ ಒಬ್ಬರು ಸನ್ಯಾಸಿ ಅಥವಾ ಬೈರಾಗಿ ಹೋಗಿಬಿಟ್ಟು ಭಿಕ್ಷೆ ಕೇಳ್ತಾ ಇದ್ರಂತೆ. ಅಲ್ಲಿದ್ದಂತಹ ಅತ್ತೆ ಒಂದು ಮುಷ್ಟಿಯಷ್ಟು ಮಾತ್ರ ಕೊಡ್ತಿದ್ರಂತೆ. ಒಂದು ದಿವಸ ಅತ್ತೆ ಇಲ್ದಾಗ ಬಂದಾಗ ಸೊಸೆ ಒಂದು ಮೊರದಷ್ಟು ಕೊಟ್ಟು ಕೊಡೋದನ್ನ ನೋಡಿ ಅತ್ತೆ ಕೋಪಗೊಂಡು ಬೈತಾರೆ. ಆವಾಗ ಬೈರಾಗಿ ವೇಷದಲ್ಲಿದ್ದಂತಹ ದೇವರು ಪ್ರತ್ಯಕ್ಷ ಆಗಿ ಶಾಪ ಕೊಡ್ತಾರಂತೆ, ನೀನು ಬೆಳೆದಿರೋ ರಾಗಿ ಮತ್ತು ಹುಲ್ಲಿನ ಬವಣೆ ಎಲ್ಲ ಬಣವೆ ಬಣವೆ ಎಲ್ಲ ಕಲ್ಲಾಗಲಿ ಅಂತ ಹೇಳಿ. ಆವಾಗಿಂದ ಕಲ್ಲಾಗಿ ಆ ಪ್ರದೇಶ ಹಾಗೂ ಸುತ್ತಮುತ್ತಲಿನ ಪ್ರದೇಶ ಕಲ್ಲಾಯ್ತಂತೆ. ಅದಕ್ಕೆ ರಾಗಿಗುಡ್ಡ ಅಂತ ಹೆಸರು ಬಂದಿದೆ ಅಂತ ಒಂದು ದಂತಕಥೆ ಇದೆ. ಈ ದೇವಸ್ಥಾನದಲ್ಲಿ ಮೊದಲಿಗೆ ಗಣೇಶ ದೇವಸ್ಥಾನ ಮೂರ್ತಿ ಇದೆ. ಅದಾದ ನಂತರ ಒಳಗಡೆ ಶಿವಲಿಂಗ ಇದೆ, ಹಾಗೆ ನವಗ್ರಹಗಳದ್ದು ಕೂಡ ಇದೆ, ಹಾಗೆ ರಾಜೇಶ್ವರಿ ದೇವಸ್ಥಾನ ಕೂಡ ಇದೆ. ಆಂಜನೇಯ ಮೂರ್ತಿ ಬಂದು ಫುಲ್ ಬೆಟ್ಟದ ಮೇಲೆ ಇದೆ. ಇಲ್ಲಿ ಹೊರಗಡೆ ದೇವಸ್ಥಾನದ ಎಂಟ್ರಿಯಲ್ಲಿ ಈ ಥರ ತುಳಸಿ ಗಿಡ ಇತ್ತು. ಎಷ್ಟು ಎತ್ತರದಲ್ಲಿ ಬೆಳೆಸಿದ್ದಾರೆ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ ಆ ದೇವಸ್ ತುಳಸಿ ಕಟ್ಟೆ. ಹಾಗೆ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸುತ್ತ ಹಸಿರು ಹಸಿರು ಒಳಗಡೆ ತಂಪು ವಾತಾವರಣ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ಮೇಲ್ಗೋಗಿ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಒಂದು ಕಡೆ ಪ್ರಸಾದ ಕೊಡ್ತಿದ್ರು, ಪ್ರಸಾದ ಎಲ್ಲ ತಿಂದ್ಕೊಂಡು ದೇವ ಬಂದ್ವಿ. ಮತ್ತು ಈ ದೇವಸ್ಥಾನದಲ್ಲಿ ವಿಶೇಷ ಬಂದು ಬೆಳಿಗ್ಗೆ ಸಂಜೆ ಯೋಗ ಕ್ಲಾಸ್ ಎಲ್ಲ ನಡೆಯುತ್ತಂತೆ. ಹಾಗೆ S L C P U C ಸ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆಲ್ಲ ಸಂಜೆ ಟೈಮು ಫ್ರೀ ಉಚಿತವಾಗಿ ಕ್ಲಾಸೆಲ್ಲ ಹೇಳ್ಕೊಡ್ತಾರಂತೆ. ಒಂದು ತುಂಬ ಪ್ರಸಿದ್ಧಿವಾಗಿರುವಂತಹ ಮತ್ತು ತುಂಬ ಪೀಸ್ಫುಲ್ ಆಗಿರೋ ಒಂದು ದೇವಸ್ಥಾನ. ನನಗಂತೂ ತುಂಬ ಖುಷಿ ಆಯಿತು ಹೊಸ ವರ್ಷ ಇಲ್ಲೋಗಿ ಆರಂಭ ಮಾಡಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ಮಗಳು ನಿದ್ದೆ ಮೂಡಲಿದ್ದರು. ಅವ್ರು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಕ್ಕೆ ಮನೆ ಹತ್ರ ಇದ್ದಂಥ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. Thank you.